ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಮೈಸೂರಿನಲ್ಲಿ ಇತ್ತೀಚೆಗೆ ಒಂದು ಪ್ರಕರಣ ನಡೆಯುತ್ತೆ. ಅದು ಸುರೇಶ್ ಅವರ ಪ್ರಕರಣ. ನ್ಯಾಯಾಲಯ ಅಪರಾಧಿ ಅಂತ ಗುರುತಿಸಿದ್ದವನನ್ನು ಮತ್ತೆ ಅದೇ ನ್ಯಾಯಾಲಯ ನಿರಪರಾಧಿ ಎಂದು ಬಿಡುಗಡೆ ಮಾಡಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಶಿಕ್ಷೆಯ ತೂಗುಕತ್ತಿ ಈಗ ಅವ್ರ ಮೇಲೆ ನೇತಾಡ್ತಾ ಇರುವಂಥದ್ದು. ಆದರೆ ಇದೇ ಸಂದರ್ಭದಲ್ಲಿ ನಿರಪರಾಧಿಯಾಗಿ ಬಿಡುಗಡೆ ಆಗಿರುವಂತಹ ಸುರೇಶ್ ಅವರಿಗೆ ವಿಚಾರಣೆಯ ಹೊರೆ ಇನ್ನೂ ಕೂಡ ಇಡಲಿಲ್ಲ. ಸುರೇಶ್ ಕುಟುಂಬದವರನ್ನ ಮತ್ತೆ ಕರ್ಕೊಂಡ್ಬಂದು ಪೊಲೀಸರು ವಿಚಾರಣೆಯನ್ನು ಮಾಡುವಂತಹ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಕೊಲೆಯಾಗಿದ್ದಾರೆ ಅಂತ ಹೇಳಿ ಬಿಂಬಿಸಲಾಗಿದ್ದಂತಹ ಮಹಿಳೆ, ಅವರ ಹೆಸರು ಮಲ್ಲಿಗೆ, ಪ್ರಿಯತಮನೊಂದಿಗೆ ಪತ್ತೆಯಾದಂತಹ ಪ್ರಕರಣದಲ್ಲಿ ನಿರಪರಾಧಿಯಾಗಿ ಬಿಡುಗಡೆಗೊಂಡ ಆ ಮಹಿಳೆಯ ಪತಿ ಸುರೇಶ್ ಅವರಿಗೆ ಪೊಲೀಸರ ವಿಚಾರಣೆಯಿಂದ ಇನ್ನೂ ಕೂಡ ಮುಕ್ತಿ ದೊರೆತಿಲ್ಲ. ಅವರನ್ನು ಮತ್ತೆ ವಿಚಾರಣೆಗೆ ಬರುವಂತೆ ಪೊಲೀಸರು ಸೂಚನೆಯನ್ನು ನೀಡಿದ್ದಾರೆ. ಸುರೇಶ್ ಅವರ ಮಗ ಕೃಷ್ಣ, ಮಲ್ಲಿಗೆಯ ತಾಯಿ ಗೌರಿ ಸಹಿತ 17 ಜನ ಬೈಲುಕುಪ್ಪೆ ಸರ್ಕಲ್ ಇನ್ಸ್ಪೆಕ್ಟರ್ ಕಚೇರಿಯಲ್ಲಿ ನಡೆಯಲಿರುವಂತಹ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಪೊಲೀಸರು ನೋಟಿಸನ್ನು ಕೂಡ ಕಳುಹಿಸಿಕೊಟ್ಟಿದ್ದಾರೆ. ಕರ್ತವ್ಯ ಲೋಪದ ವಿರುದ್ಧ ಇಲಾಖಾ ಶಿಸ್ತು ಕ್ರಮ ಜರುಗಿಸುವ ಸಲುವಾಗಿ ಪೂರ್ವ ವಿಚಾರಣೆ ನಿಗದಿಪಡಿಸಲಾಗಿದೆ ಅಂತ ಹೇಳಿ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಪೊಲೀಸರು ಸುಳ್ಳು ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಸುರೇಶ್ ತಪ್ಪು ಮಾಡಿಲ್ಲ ಎಂದು ಸ್ಪಷ್ಟಪಡಿಸಿ ನ್ಯಾಯಾಲಯ ಏಪ್ರಿಲ್ 23ರಂದು ಆದೇಶವನ್ನು ಕೂಡ ಮಾಡಿತ್ತು. ಪ್ರಕರಣದ ತನಿಖಾಧಿಕಾರಿಯಾಗಿದ್ದಂತಹ ಅಂದಿನ ಬೈಲುಕುಪ್ಪೆಯ ಸಿಪಿಐ ಬಿಜಿ ಪ್ರಕಾಶ್ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಜಿಲ್ಲಾ ನ್ಯಾಯಾಲಯದ ಮುಖ್ಯ ಆಡಳಿತಾಧಿಕಾರಿಗೆ, ಹಾಗೆಯೇ ತನಿಖಾ ತಂಡದಲ್ಲಿದ್ದ ಅಂದಿನ ಪ್ರೊಬೇಷನರಿ ಐಪಿಎಸ್ ಅಧಿಕಾರಿ ಜಿತೇಂದ್ರ ಕುಮಾರ್, ಬೆಟ್ಟದಪುರ ಪಿಎಸ್ಐ ಮಹೇಶ್ ಕುಮಾರ್, ಎಸ್ಐ ಪ್ರಕಾಶ್ ಎತ್ತಿಮನಿ ವಿರುದ್ಧ ಇಲಾಖಾ ತನಿಖೆ ನಡೆಸಬೇಕು ಅಂತ ಹೇಳಿ ಮೈಸೂರಿನ ಐಜಿಪಿಗೆ ತಿಳಿಸಿತ್ತು. ಮಲ್ಲಿಗೆ ಪತ್ತೆಯಾದ ಸಂದರ್ಭದಲ್ಲಿ ನ್ಯಾಯಾಲಯ ನೀಡಿದಂತಹ ಸೂಚನೆಯಂತೆ ಎಸ್ಪಿ ಎನ್ ವಿಷ್ಣುವರ್ಧನ್ ಅವರು ಸುರೇಶ್ ಹಾಗೂ ಪ್ರಕರಣದ ಸಾಕ್ಷಿಗಳ ವಿಚಾರಣೆಯನ್ನು ನಡೆಸಿ ನ್ಯಾಯಾಲಯಕ್ಕೆ ವರದಿಯನ್ನು ಒಪ್ಪಿಸಿದರು. ಮತ್ತೆ ಈಗ ಅವರನ್ನೇ ತನಿಖೆಗಾಗಿ ಎರಡನೇ ಬಾರಿ ಕರೆಸಿಕೊಳ್ಳಲಾಗ್ತಾ ಇದೆ. ಸುರೇಶ್ ಹಾಗೂ ಪ್ರಕರಣದ ಸಾಕ್ಷಿಗಳನ್ನು ಮತ್ತೆ ಯಾಕೆ ತನಿಖೆ ನಡೆಸ್ತಾ ಇದ್ದಾರೆ ಎಂಬುದು ತಿಳಿತಾ ಇಲ್ಲ. ವಿಚಾರಣೆಯಲ್ಲಿ ಏನು ನಡೆಯುತ್ತದೆ ಎಂಬುದನ್ನು ಕಾದು ನೋಡಬೇಕು ಅಂತ ಹೇಳಿ ಸುರೇಶ್ ಪರವಾಗಿರುವಂಥ ವಕೀಲ ಪಾಂಡು ಪೂಜಾರಿ ಮಾಹಿತಿಯನ್ನು ನೀಡಿದರು.
ಪ್ರಕರಣದ ಬಗ್ಗೆ ಹೈಕೋರ್ಟ್ನಲ್ಲಿ ದಾವೆ ಹೂಡಲು ಸುರೇಶ್ ಅವರ ವಕೀಲರು ಸಿದ್ಧತೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಪ್ರಕರಣದ ತನಿಖಾ ತಂಡದಲ್ಲಿದ್ದಂತಹ ಪೊಲೀಸ್ ಅಧಿಕಾರಿಯೊಬ್ಬರು ತಮ್ಮ ಹೆಸರನ್ನು ಪ್ರಕರಣದಿಂದ ಕೈಬಿಡುವಂತೆ ಸಂಬಂಧಿಕರ ಮೂಲಕ ಸುರೇಶ್ ಅವರಿಗೆ ಒತ್ತಡವನ್ನು ಹಾಕಿದ್ದಾರೆ. ಗ್ರಾಮದ ಮುಖಂಡರ ಮೂಲಕವೂ ಈ ಪ್ರಯತ್ನ ನಡೀತಾ ಇದೆ ಅನ್ನಂಥ ಮಾತುಗಳು ಎಲ್ಲೆಡೆ ಓಡಾಡ್ತಾ ಇದೆ. ಇನ್ನು ಸುರೇಶ್ ಅವರು ಬಹಳ ಬೇಸರದಿಂದ ಹೇಳ್ತಾರೆ, ಪ್ರಿಯತಮನೊಂದಿಗೆ ಹೋದ ಮಲ್ಲಿಗೆ ಆರಾಮವಾಗಿದ್ದಾಳೆ, ಪೊಲೀಸರ ಬಲೆಯಲ್ಲಿ ಸಿಲುಕಿದ ನನಗೆ ಇದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ, ಮತ್ತೆ ವಿಚಾರಣೆಗೆ ಕರೆದಿದ್ದಾರೆ ಅಂತ ಹೇಳಿ ಬಹಳ ಬೇಸರವನ್ನು ಅವರು ವ್ಯಕ್ತಪಡಿಸ್ತಾರೆ. ಅಷ್ಟಕ್ಕೂ ಈ ಪ್ರಕರಣ ಏನು ಅನ್ನೋದನ್ನು ನೋಡಿದರೆ, 4 ವರ್ಷದ ಹಿಂದೆ ಬೆಟ್ಟದಪುರದ ಶಾನುಭೋಗನಹಳ್ಳಿಯಲ್ಲಿ ದೊರಕಿದ್ದಂತಹ ಮಹಿಳೆಯ ಶವವನ್ನು ಕುಶಾಲನಗರದ ಮಹಿಳೆ ಮಲ್ಲಿಗೆಯವರದ್ದು ಅಂತ ಹೇಳಿ ಬಿಂಬಿಸಿ ಮಲ್ಲಿಗೆಯನ್ನು ಆಕೆಯ ಗಂಡ ಸುರೇಶ್ ಕೊಲೆ ಮಾಡಿದ್ದಾನೆ ಎಂದು ಆರೋಪವನ್ನು ಮಾಡಿ ಬೆಟ್ಟದಪುರ ಪೊಲೀಸರು ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಿದರು. ವಿಚಾರಣಾಧೀನ ಕೈದಿಯಾಗಿದ್ದ ಸುರೇಶ್ ಅವರು ಜಾಮೀನಿನ ಮೂಲಕ ಬಿಡುಗಡೆ ಆಗಿದ್ದರು. ಏಪ್ರಿಲ್ 1ಕ್ಕೆ ಮಲ್ಲಿಗೆ ತನ್ನ ಪ್ರಿಯತಮ ಗಣೇಶ್ನೊತ್ತಿಗೆ ಪತ್ತೆಯಾದಂಥ ಬಳಿಕ ಪ್ರಕರಣ ತಿರುವನ್ನು ಕೂಡ ಪಡ್ಕೊಂಡಿತ್ತು. ಈ ಬಗ್ಗೆ ವಿಚಾರಣೆ ನಡೆಸಿ ಪೊಲೀಸ್ ಅಧಿಕಾರಿಗಳ ಕರ್ತವ್ಯ ಲೋಪವನ್ನು ಎತ್ತಿ ಹಿಡಿದು ನ್ಯಾಯಾಧೀಶ ಗುರುರಾಜ್ ಸೋಮಕ್ಕಳವರು ಆದೇಶವನ್ನು ಕೂಡ ಹೊರಡಿಸಿದರು. ಆದರೆ ಇಷ್ಟೆಲ್ಲ ಆದರೂ ಕೂಡ ನಿರಪರಾಧಿಯಾಗಿ ಬಿಡುಗಡೆಗೊಂಡಂತಹ ಸುರೇಶ್ ಅವರು ಮತ್ತೆ ಮತ್ತೆ ಪೊಲೀಸರ ವಿಚಾರಣೆಗೆ ಒಳಪಡಬೇಕಾಗ್ತಾ ಇರುವಂಥದ್ದು ದುರಂತವೇ ಸರಿ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬಹುದು. ಈ ಬಗ್ಗೆ ಪ್ರಜಾವಾಣಿ ಕೂಡ ವರದಿಯನ್ನು ಬಿತ್ತರಿಸಿದೆ, ನೀವಿಲ್ಲಿ ನೋಡಬಹುದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲನ್ನು ಬೆಂಬಲಿಸಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾವು ಮತ್ತೆ ನಿಮ್ಮನ್ನು ಭೇಟಿಯಾಗ್ತಾ ಇದ್ದೀವಿ. ನಮಸ್ಕಾರ.